ಓಂ ಶಾಂತಿ ರೀ. ಇವತ್ತಿನ ಟಾಪಿಕ್ ಏನಂದ್ರ ರಾಮಾಯಣ ಬಗ್ಗೆ ರೀ. ರಾಮಾಯಣ ಅಂದ್ರ ಅರ್ಥ ರಾಮ ಅಯನ, ಅಯನ ಅಂದ್ರ ಯಾತ್ರ. ಯಾರ್ದ ಯಾತ್ರ? ರಾಮನ ಯಾತ್ರ. ಕೇವಲ ಒಬ್ಬ ತ್ರೇತಾಯುಗ ರಾಮನ ಯಾತ್ರನೋ ಏನ್ ಆತ್ಮಾರೂಪಿ ಯಾತ್ರನೋ? ವಾಲ್ಮೀಕಿ ಕೇವಲ ಚಂದ್ರವಂಶಿ ತ್ರೇತಾಯುಗದ ರಾಮನ್ ಬಗ್ಗೆ ಅಷ್ಟ ಅವ್ರ ಯಾತ್ರದ ಬಗ್ಗೆ ಮಾತಾಡಿದ್ದು, ಏನ ಆತ್ಮದ ಯಾತ್ರಾನ? ಇದ್ರ ಮೂರ್ ಬರ್ತಾವ್ರಿ. ರಾಮ್ ಅಂದ್ರೆ ಯಾರ? ಆತ್ಮ ರಾಮ ಅಥವಾ ತ್ರೇತಾಯುಗದ ರಾಮ ಅಥವಾ ಪರಂಪಿತ ಪರಮಾತ್ಮ ರಾಮ, ಮೂರು ಬರ್ತಾವ್ರಿ ಇದ್ರ. ವಾಲ್ಮೀಕಿ ಬರ್ದಿದ್ ಯಾರ ಬಗ್ಗೆ ಬರ್ದಿದ್ದಾರ ಅಂದ್ರೆ ಎಲ್ಲಾ ಮಿಕ್ಸ್ ಐತ್ರಿ ಅದ್ರೊಳಗ. ಆದ್ರ ಅವ್ರು ಬರ್ದಿದ್ ಯಾರ ಬಗ್ಗೆ ಅಂದ್ರ ಆತ್ಮರೂಪಿ ರಾಮ್ ಬಗ್ಗೆ, ರಾಮನ ಯಾತ್ರ. ರಾಮಾಯಣ ಹೇಗಿದ್ರಿ? ರಾಮಾಯಣ ನೀವೆಲ್ಲರೂ ನೋಡಿದಿರಿ. ರಾಮಾಯಣ ಯಾರ ಮಗ ರೀ? ರಾಮನ್ ವಿಶೇಷತೆ ಏನಂದ್ರ ರಾಮ ಅವನ್ ವಿಶೇಷತೆ ಏನಂದ್ರ ರಾಮನ್ ಪಾತ್ರ ನೀವು ನೋಡ್ರಿ, ಎಲ್ಲಾರ ಜೊತೆನೂ ಬಹಳ ಸ್ನೇಹಪೂರ್ವಕವಾಗಿ ವ್ಯವಹಾರ ಮಾಡ್ತಾನ. ಕೈಕೈ ಎಷ್ಟ್ ಕಾಡು ಅಂತವಳಿದ್ಲಿ, ಮಂತ್ರ ಹೆಂಗಿದ್ರಿ, ರಾವಣ್ ಹೆಂಗ್ ಬಂದ್ರಿ, ಎಲ್ಲಾನು ನೀವ್ ವ್ಯವಹಾರ ನೋಡ್ರ ತಂದೆ ತಾಯಿ ಜೊತೆ ಹೇಗ್ ವ್ಯವಹಾರ ಮಾಡ್ಬೇಕು ಮತ್ತು ಕೈಕೇಯಿ ಜೊತೆ ಮಲ್ತಾಯಿ ಜೊತೆ ಹೆಂಗ್ ವ್ಯವಹಾರ ಮಾಡ್ಬೇಕು ಅನ್ನುವಂಥದ್ದು ಎಲ್ಲಾ ವ್ಯವಹಾರಿಕ ಜ್ಞಾನವನ್ನ ನಾವು ರಾಮನ್ ನೋಡ್ ಕಲಿಬೋದ್ರಿ. ಒಂದೇದು ಬರೋಣ್ರಿ, ರಾಮನ್ ಯಾರ್ ಮಗ? ದಶರಥ. ದಶರಥ ದಶರಥ ಅಂದ್ರೆ ಏನ್ರಿ? ರಥ. ಈ ಶರೀರ ಎಂಬ ರಥದ ಮೇಲೆ 10 ಇಂದ್ರಿಯಗಳ ಮೇಲೆ ಅವನು ರಾಜ ಇದ್ದ. 10 ಇಂದ್ರಿಯಗಳು ಯಾವ್ಯಾವ್ರಿ? ಆ 5 ಕರ್ಮೇಂದ್ರಿಯಗಳು ಮತ್ತು 5 ಜ್ಞಾನೇಂದ್ರಿಯಗಳು. ಇವು 10 ಇಂದ್ರಿಯಗಳ ಮೇಲೆ ಯಾರ್ ರಾಜ ಆಗ್ತಾರೋ, ಸ್ವರಾಜ್ಯ ಇರ್ತಾರೋ ಅವರೇ ಯಾರ್ರೀ ಅನ್ನಾರ? ದಶರಥ. ಅವ್ ಪೂರ ಎಲ್ಲಾನು ಹತೋಟಿ, ಎಲ್ಲಾ ಚಂದ ಐತ್ರಿ ಅವಂದ. ಜ್ಞಾನೇಂದ್ರಿಯಗಳ ಮೇಲೆ ಮತ್ತು ಕರ್ಮೇಂದ್ರಿಯಗಳ ಮೇಲೆ ಒಂದು ಪೂರ ಹತೋಟಿ ಇತ್ತು. ಅದಕ್ಕವ ಸ್ವರಾಜ್ಯ ಅಧಿಕಾರಿ ದಶರಥ ಅಂತ ಅನ್ಸ್ಕೊಂಡಿದ್ದ. ಆದ್ರೆ ಅವರಿಗೆ ಮಕ್ಳು ಇರುವುದಿಲ್ಲ. ಅದಕ್ಕ ಯಜ್ಞವನ್ನ ರಚನೆ ಮಾಡ್ತಾರ. ಯಜ್ಞವನ್ನ ರಚನೆ ಮಾಡ್ಕೊಳ್ಳಿ 4 ಮಕ್ಳು ಆಗ್ತಾವ್ರ. ಅವರಿಗೆ 3 ಪತ್ನಿಯರು. ಯಾರ್ಯಾರು ಹೇಳ್ರಿ? ಕೌಶಲ್ಯ, ಕೈಕೇಯಿ, ಮೂರನೇದವ್ರು ಯಾರೀ? ಸುಮಿತ್ರ. ಕೌಶಲ್ಯ ಅಂದ್ರೆ ಏನ್ರಿ? ಎಲ್ಲಾ ಕೌಶಲ್ಯಗಳಲ್ಲಿ ಎಲ್ಲದ್ರಲ್ಲೂ ಸಂಪನ್ನಿರುವಂತವ್ರು ಅವ್ರ ಕೌಶಲ್ಯ. ಎರಡನೇದವ್ರು ಯಾರ್ರಿ? ಕೈಕೇಯ. ಸರ್ವ ಪ್ರಾಪ್ತಿಯಿಂದನೂ ಸಂಪನ್ನ ಇರ್ತಾಳ್ರಿ ಕೈಕೆ, ಏನು ಕಮ್ಮಿ ಇರುವುದಿಲ್ರಿ ಕೈಕೆಗೆ. ಹುಷಾರ, ಎಲ್ಲದ್ರಲ್ಲೂ ಜಾಣ ಇರ್ತಾಳ್ರಿ ಕೈಕೆ. ಸುಮಿತ್ರ ಅಂದ್ರೆ ಎಲ್ಲರ ಜೊತೆನೂ ಸ್ನೇಹ ಮಿತ್ರದಿಂದ ಇರುವಂತವ್ರು ಸುಮಿತ್ರ ಅಂತ.
ಯಜ್ಞ ರಚನೆ ಮಾಡಿ 4 ಮಕ್ಳಿಗೆ ಜನ್ಮ ಆಕೈತ್ರಿ. ಒಂದನೇ ಮಗ ಯಾರ್ರಿ? ಶ್ರೀರಾಮ. ಎರಡನೇದವ್ರು ಯಾರಿ? ಲಕ್ಷ್ಮಣ. ಮೂರನೇದವ್ರು ಯಾರ್ರಿ? ಭರತ. ನಾಲ್ಕನೇದವ್ರು ಯಾರಿ? ಶತ್ರುಘ್ನ. ಸೊ ರಾಮ್ ಅಂದ್ರೆ ಯಾರು? ಬಾಬಾ ಹೇಳ್ತಾರಲ್ಲ, ಈ ಯೋಗದಲ್ಲಿ 4 ಆಧಾರ ಸ್ತಂಭಗಳದಾವ್. ಈ ಯಜ್ಞ ಇದೆ, ಈ ಯಜ್ಞಕ್ಕೆ 4 ಆಧಾರ ಸ್ತಂಭ: ಜ್ಞಾನ, ಯೋಗ, ಧಾರಣಾ, ಸೇವಾ. ಜ್ಞಾನ ಅಂದ್ರೆ ಯಾರಂದ್ರ ಶ್ರೀರಾಮ. ಯೋಗ ಅಂದ್ರೆ ಯಾರಂದ್ರ ವಿವೇಕ ಬಹಳ, ಜ್ಞಾನ ಬಹಳ ಶ್ರೀರಾಮನಿಗೆ. ಭರತ ಯಾರಂದ್ರ ಸಮರ್ಪಣೆ, ಫುಲ್ ಸಮರ್ಪಣೆ ಭಾವ ಇರ್ತೈತಿ, ಅವ್ರು ಯೋಗದ ಪ್ರತೀಕ. ಲಕ್ಷ್ಮಣ ಯಾರಂದ್ರೆ ಧಾರಣಾ ಪ್ರತೀಕ, ತ್ಯಾಗ ಭಾವನೆ ಬಹಳ ಇರ್ತೈತಿ. ನಾಲ್ಕನೇದು ಶತ್ರುಘ್ನ ಅಂದ್ರ ಸೇವಾ ಮನೋಭಾವ, ಸೇವಾಧಾರಿ ಭಾವ, ಸಂಯೋಗದ ಭಾವ. ಸೊ ಈ 4 ಯಾರಂದ್ರ ರಾಜಯೋಗದ ಆಧಾರ ಸ್ತಂಭಗಳು. 4 ಮಕ್ಳು ಜನ್ಮ ಆಯ್ತ್ರಿ. ಗುರುಕುಲಕ್ ಹಾಕ್ತಾರೆ ಶ್ರೀರಾಮ ಮತ್ತು ಯಾರ್ರಿ ಲಕ್ಷ್ಮಣಗ ಹಾಕ್ತಾರ. ವಿದ್ಯಾಭ್ಯಾಸ ಗುರು ಕಡೆ ಕಲಿತಿರ್ತಾರೆ. ಕಲದ ನಂತರ ಯಾರ ಹತ್ರ ಬರ್ತಾರೆ? ವಿಶ್ವಾಮಿತ್ರ ಬರ್ತಾನ್ರಿ. ವಿಶ್ವಾಮಿತ್ರ ಬಂದ್ ಏನ್ ಹೇಳ್ತಾರೋ, ತಾಡ್ಕಾ ಋಷಿ, ತಾಡ್ಕಾ ನಮ್ಮ ರಾಕ್ಷಸಿ ನಮ್ಮ ಯಜ್ಞದಲ್ಲಿ ಬಹಳ ಕಷ್ಟ ಕೊಡತ್ತಾಳು, ನಂಗೆ ಇಬ್ರು ಕುಮಾರ್ಗಳನ್ನ ಕೊಡು ಅಂತ ಹೇಳಿ ಅಪ್ಪನ ಹತ್ರ ಬರ್ತಾರೆ, ದಶರಥ ಹತ್ರ. ಆಯ್ತಂತ ಹೇಳಿ ಇವ್ರಿಬ್ರು ಬರ್ತಾರೋ, ಇಬ್ರು ಬಂದ ಆ ತಾಡ್ಕಾ ನೋಡ್ರಿ, ರಾಮಾಯಣದಲ್ಲಿ ಮಾಯಾ ಮತ್ತು ರಾವಣ. ಮಾಯೆಗೆ ಹೆಣ್ಣು ಅಂತ ತೋರಿಸಿದ್ದಾರೋ, ರಾವಣ ಮಾತ್ರ ಪುರುಷ. ಅಂದ್ರ ಮಾಯೆ ಹೆಣ್ಣಾಗ್ತಾಳ್ರಿ, ರಾವಣ ಪುರುಷ ಆಗ್ತಾಳೆ. ರಾವಣ್ ಲಾಸ್ಟಿಗೆ ಬರ್ತಾನ್ರಿ, ಮೊದಲ್ ಬರೋರ್ ಯಾರ್ರಿ? ಮಾಯಾ ಬರ್ತಾರ್ರಿ. ಅದಕ್ಕ ಬಾಬಾ ಮುರಳಿ ಹೇಳ್ತಾರಲ್ಲ, ಮಾಯಾ ಬಾ ಕಡ್ತಾವ ನಿಮಗಂತ. ಮಾಯಾ ತಾಡ್ಕ ಬರ್ತಾಳ್ರಿ. ತಾಡ್ಕ ಬಂದ ಬಾಳ ಇವ್ರಿಬ್ರು ನಡು ಜಗಳ ಆಕೈತ್ರಿ, ರಾಮ ಲಕ್ಷ್ಮಣ ಮತ್ತು ತಾಡ್ಕ ನಡು ಜಗಳ ಆದ್ಕೂಡ್ಲೆ ಆಕಿ ತಾಡ್ಕಾನ ಇವ್ರಿಬ್ರು ಕೂಡಿ ಸಾಯಿಸ್ತಾರೆ. ತಾಡ್ಕ ಸಾಯಿಸಾದ್ಮೇಲೆ ರಾಮ ಮತ್ತೆ ಲಕ್ಷ್ಮಣ ವಿಜಯ ಆಗ್ತಾರೆ. ವಿಶ್ವಾಮಿತ್ರ ಏನ್ ಮಾಡ್ತಾರೆ, ಜನಕನ ರಾಜನ್ ಕಡೆ ಕರ್ಕೊಂಡ್ ಹೋಗ್ತಾರೆ. ಜನಕನ ರಾಜನ ಮಗಳು ಸೀತಾ. ಅಲ್ಲಿ ಏನ್ ನಡ್ದಿರ್ತೈತಿ? ಸ್ವಯಂವರ ನಡ್ದಿರ್ತೈತಿ. ಆ ಸ್ವಯಂವರದಲ್ಲಿ ಏನ್ ಮಾಡ್ಬೇಕಂದ್ರ ಶಿವ ಧನುಷ್ಯವನ್ನ ಮುರಿಬೇಕಾಕೈತ್ರಿ. ಶಿವ ಧನುಷ್ಯನ ಯಾರು ಮುರಿತಾರೋ ಅವರ ರಾಮ ಮದ್ವಿ ಆಗ್ತಾನೋ ಸೀತೆನ ಅಂತ ಇರ್ತೈತಿ. ಶಿವ ಧನುಷ್ಯ ಮುರಿಯೋದಂದ್ರೆ ಏನ್ರಿ? ಬಾಳ್ ಶಕ್ತಿಶಾಲಿ ಇರ್ತೈತ್ರಿ ಆ ಧನುಷ್ಯ, ಶಿವ ಧನುಷ್ಯ. ಆ ಶಿವ ಧನುಷ್ಯ ಮುರಿಬೇಕಂದ್ರ ಅಟ್ ಈಸಿ ಇಲ್ರಿ. ಸೊ ಆ ಶಿವ ಧನುಷ್ಯ ಮುರಿಬೇಕಂದ್ರ ಅರ್ಥ ಏನು? ಬಾಬಾನು ಹೇಳ್ತಾರಲ್ಲ, ಶಿವ ಧನುಷ್ ಅಂದ್ರ ಅರ್ಥ ಏನು? ಬಾಬಾ ಹೇಳ್ಕೊಡುವಂತಹ ಮರ್ಯಾದೆ ತೋಡ್ ನಿಭಾತೆ ಹೇ.
जो बाबा बोलता है, शिव की जो धनुष है, शिव की जो मर्याದೆ है, जो तोड़ निभाते हैं, ಅಂದ್ರ ಯಾರು ಅದನ್ನ ಪಾಲನೆ ಮಾಡ್ತಾರೋ ಅವರ ಸೀತಾನ ಒರ್ಸ್ಕೋತಾರ. ಅದಕ್ಕ ಬಾಬಾ ಹೇಳ್ತಾರೆ, ನಿಮಗಲ್ಲಿ ಸತ್ಯಯುಗದ ಲಕ್ಷ್ಮಿ ಬೇಕು, ನಿಮ್ ಸತ್ಯಯುಗದ ರಾಮನ, ತ್ರೇತಾಯುಗದ ಸೀತೆ ಬೇಕಂದ್ರ ಬಾಬಾ ಏನಂತಾನ್ರಿ, ಏನ್ ನಾ ಶ್ರೀಮತಗಳನ್ನ ಕೊಡ್ತೇನಿ, ಆ ಮರ್ಯಾದ ಅನುಸಾರ ನಡೀರಿ ಅಂತಾರಿ ಬಾಬಾ. ಹೌದಾ ಇಲ್ಲ? ಸೊ ಅದಕ್ಕ ಬಾಬಾ ಆತ ಶಿವ ಧನುಷ್ ಮುರಿತಾನ್ರಿ. ಮುರಿದ ಕೂಡ ರಾಮ ವರ್ಸ್ಕೋತಾನ್ರಿ ಯಾರನ್ನ, ಸೀತೆಯನ್ನ. ಆ ಯಾವಾಗ ಮುರಿತಾನಲ್ಲ ಪರಶುರಾಮ ಗೊತ್ತಾಕೇತ್ರಿ. ಪರಶುರಾಮ ಬರ್ತಾನ್ರಿ. ಯಾರು ಮುರಿದ್ರು ಶಿವ ಧನುಷವನ್ನ? ಇಂಥ ಶಕ್ತಿಶಾಲಿ ನೀ ಹೆಂಗ ಮುರಿದಿ? ಜೋರ್ ಜೋರೇ ಸಿಟ್ಟು ಮಾಡಕ್ ಸ್ಟಾರ್ಟ್ ಮಾಡ್ತಾನ್ರಿ. ಆದ್ರ ರಾಮ್ ಹೇಳ್ತಾನ, ನೀ ಯಾರ ಮುರಿದವ ಅಂತ ಹೇಳ್ತಾನ. ಅದಕ್ಕೆ ಹೇಳ್ತಾನ ರಾಮ, ನೀವು ಪರಶುರಾಮ್ ರೀ, ನಾ ರಾಮ್ ರೀ. ನೀವು ಪರಶುರಾಮ್ ರೀ, ನಾವ್ ರಾಮ್ ರೀ, ನೀವು ಅಷ್ಟು ವಿದ್ವಾನ್ರಿ, ನೀವು ಪಂಡಿತರು, ನೀವು ಅವ್ರು ಇವ್ರು, ನಾ ಏನ್ರಿ ಸಣ್ಣವ ಅಂತ ಹೇಳ್ತೇನೆ. ಅಂದ್ರೆ ಇದು ಹೇಳೋ ಭಾವ ಏನಂದ್ರ, ಅಹಂಕಾರದಲ್ಲಿ ಬಂದಿರುವಂತ ವ್ಯಕ್ತಿ, ಸಿಟ್ಟು ಕೋಪನಲ್ಲಿ ಬಂದಿರುವಂತ ವ್ಯಕ್ತಿ ಹೆಂಗ್ ಸಮಾಧಾನ ಮಾಡ್ಬಿಡ್ತಾನ್ರಿ ಅವ್ನು. ನೀವು ಪರಶುರಾಮ್ರಿ, ನಾವ್ ರಾಮ್ರಿ, ನಾವೇನ್ರಿ ನಿಮ್ ಶಿಷ್ಯರಿ, ನೀವ್ ದೊಡ್ಡವ್ರು, ನಾವ್ ಸಣ್ಣವ್ರು. ಅದಕ್ಕ ಬಾಬಾ ಬಾಳ ಚಂದ ಹೇಳ್ತಾರೆ. ಇವತ್ತು ನೋಡ್ರಿ ಬಾಬಾ ಹೆಂಗ್ ಹೇಳ್ದ, ಸಿಟ್ಟು ಬಂತಂದ್ರ ಏನ್ ಮಾಡ್ರಿ, ನಕ್ಕಿ ಬಿಡ್ರಿ ಅಂತಂದ. ಅಂದ್ರ ಅಲ್ಲೂ ನೋಡ್ರಿ ಎಷ್ಟ್ ಚಂದ ಯಾರ್ ಮುರ್ದಾರತ ಬಂದ್ರಿ ಪರಶುರಾಮ. ಆದ್ರ ಎಷ್ಟ್ ನೋಡ್ರಿ ಎಷ್ಟ್ ಸಹಜವಾಗಿ ಲಾಸ್ಟ್ ಪರಶುರಾಮ ಆ ರಾಮನು ಕೂಡ ಕೃಷ್ಣನ ಅವತಾರ ಅಂತ ತಿಳ್ಕೊಂಡು ಏನಾಗ್ಬಿಡ್ತಾರಿ. ಏನ್ ನೋಡ್ರಿ ಅನ್ನೋರ್ ಎಷ್ಟ್ ಶಾಸ್ತ್ರದಲ್ಲಿ ಗೋಲಾಮಲ ಗೋಲಾಮಾಲ್ ಮಾಡ್ಬಿಟ್ಟಾರ ನೋಡ್ರಿ. ಪರಶುರಾಮ ವಿಷ್ಣು ಅವತಾರ, 24 ಅವತಾರನೇ ಪರಶುರಾಮ ಒಬ್ಬ ಅಂತ ಹೇಳ್ತಾರೆ. ಶ್ರೀರಾಮನು ಯಾರಂತಾರೋ ವಿಷ್ಣು ಅವತಾರ ಅಂತ ಹೇಳ್ತಾರೆ. ಸ್ವಲ್ಪ ಯೋಚನೆ ಮಾಡ್ರಿ, ಒಂದ ಸಮಯದಲ್ಲಿ ಇಬ್ರು ವಿಷ್ಣುಗಳು ಹೆಂಗ್ ಬರ್ತಾರಿ? ಅಷ್ಟ್ರ ಮೇಲೆ ತಿಳ್ಕೊಬೇಕು ವಿಷ್ಣುನ ಅವತಾರ ಇಲ್ಲ ಅಂತ ಹೇಳಿ. ನೋಡ್ರಿ, ಪರಶುರಾಮ ವಿಷ್ಣು ಅವತಾರ, ಶ್ರೀರಾಮನು ವಿಷ್ಣು ಅವತಾರ, ಇಬ್ರು ಎದುರುಗೆದುರು ಎದುರುಗಡೆ ಭೇಟ್ ಆಗ್ತಾರ. ಅದ ಹೆಂಗ್ ಇಬ್ರು ಭೇಟ್ ಆಗ್ತಾರ ಹೇಳ್ರಿ ನೋಡ್ರು, ಒಂದ ಆತ್ಮ ಇಲ್ರಿ. ನೋಡ್ರಿ, 24 ಅವತಾರ ಬಂದ್ರೆ ಬೇರೆ ಬೇರೆ ಯುಗನ್ಯಾಗ ಬರ್ಬೇಕ್ರಿ, ಒಂದ ಯುಗನ್ಯಾಗ ಇಬ್ರು ಹೆಂಗ ಬರ್ತಾರ್ರಿ? ಅಟ್ಟು ತಿಳಿಲಿಲ್ರಿ. ಆತ್ ಬಿಡ್ರಿ. ಆಮೇಲೆ ಹೋಗ್ಬಿಡ್ತಾನ್ರಿ ಪರಶುರಾಮ್, ಗೊತ್ತಾಕೈತಿ ಇವ್ ಯಾರ ಅಂತ ಹೇಳಿ ಗೊತ್ತಾದ್ಕೊಳ್ಳಿ ಹೋಗ್ಬಿಡ್ತಾನ. ಆಮೇಲೆ ಮುಂದಿನಂತೂ ನಿಮ್ಗ್ ಗೊತ್ತೈತಿ, ಇಬ್ರು ಮದ್ವೆಯಾಗಿ ಬರ್ತಾರು. ಅಲ್ಲಿ ಮಂತ್ರ ಏನ್ ಮಾಡ್ತಿರ್ತಾಳ್ರಿ, ಮಂತ್ರ ಊತಿರ್ತಾಳ್ರಿ. ನಮಗ್ ಶಿವ ಬಾಬಾ ಬೇರೆ ಮಂತ್ರ ಊತಿರ್ತಾನ ಅಂದ್ರ ಆಕಿ ಬೇರೆ ಮಂತ್ರ ಊತಿರ್ತಾಳ್ರಿ. ಆಕಿ ಮಂತ್ರ ಏನು ಊತಿರ್ತಾಳ ಕೈಕೆಗೆ. ಕೈಕೆ ಬಾಳ್ ಜೀವ್ರಿ ರಾಮನ ಮೇಲೆ, ಆಕ್ಚುಲಿ ಬಾಳ್ ಜೀವ ಇರ್ತಾಳ್ರಿ. ಭರತ್ ಕಿತ್ತ ಕೈಕೆ ಮಗ ಭರತ್ ರೀ, ಭರತ್ ಕಿತ್ತನು ರಾಮನ್ ಮೇಲೆ ಬಾಳ್ ಪ್ರೀತಿ ಇರ್ತೈತ್ರಿ. ಮತ್ತೆ ಕೈಕೆ ಬಾಳ್ ಹುಷಾರ್ ಇರ್ತಾಳ್ರಿ. ದಶರಥ ರಾಜ ಎಲ್ಲ ಯುದ್ಧಕ್ ಹೋದ್ರುನು ಕೈಕೆನೆ ಕರ್ಕೊಂಡ್ ಹೋಗ್ತಿರ್ತಾರಂತೆ, ಯಾಕೆ ಇಂಟೆಲಿಜೆಂಟ್ ಬಾ ಇರ್ತಾಳಂತ್ರಿ. ಒಂದ್ ಸಮಯದಲ್ಲಿ ದಶರಥನ ರಥ ತಳ ಬೀಳುವ ಸಮಯದಲ್ಲಿ ತನ್ನ ಕೈ ಇಟ್ಟ ಆ ರಥವನ್ನು ಉಳಿಸ್ಕೊತಾಳ್ರಿ. ತನ್ನ ಕೈ ಬಗ್ಗೆನೂ ಯೋಚನೆ ಮಾಡಿರೋದಿಲ್ಲ. ಅಟ್ಟ ಜಾನು ಇರ್ತಾ ಎಲ್ಲಾ ಇರ್ತಾ. ಕರ್ರೇ ಕರ್ರೇ ಮಂತ್ರ ಫ್ರೆಂಡ್ಶಿಪ್ ರೀ. ದಾಸಿ ಎಂತಕ್ಕಿರ್ತಾಳ್ರಿ? ಮಂತ್ರ ಇರ್ತಾಳ. ಆಕಿ ಮಂತ್ರ ಏನ್ ಮಾಡ್ತಿರ್ತಾಳ್ರಿ? ಬರೇ ಕಿವಿಗ್ ತುಂಬ್ತಿರ್ತಾಳ. ಏನ್ ಕಿವಿತಿರ್ತಾಳು? ಏನ್ ಕಿವಿಗ್ ತುಂಬ್ತಿರ್ತಾಳು? ನೋಡ, ರಾಮನ ರಾಜ ಮಾಡ್ಬಿಡ್ತಾನೆ ನಿನ್ ಭರತನ್ ಮಗ, ನೀನ್ ರಾಜ ಆಗಂಗೇ ಇಲ್ಲ. ಬರೇ ಕಿವಿ ತುಂಬ ತುಂಬ ತುಂಬಿರ್ತ, ನಿಂಗ್ ರಾಜನ ಕೊಡೋದಿಲ್ಲ, ಹಾಂಗ್ ಕೊಡೋದಿಲ್ಲ, ಹಿಂಗ್ ತುಂಬಿ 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 ದಶರಥ್ ಒಂದ್ ಮಾತಂತಿರ್ತಾನ, ನಿನಗ್ ಏನ್ ಕೇಳ್ತಿ ಕೇಳ, ವರದಾನ ಎರಡ್ ಇರ್ತಾವ್ರಿ ಅವ್ನಿಗೆ. ನೀ ಏನ್ ಕೇಳ್ತಿ ಆಕಿ ಅಂತಿರ್ತಾಳ. ನಾ ಕೈಕೆ ಅಂದ್ರ ಏನ್ರಿ ಸರ್ವ ಪ್ರಾಪ್ತಿಗಳ ಸಂಪನ್ನ ಇರ್ತಾಳ್ರಿ. ಆದ್ರೂ ಸಮಯ ಬಂದಾಗ ನಾ ಎರಡ್ ವರದಾನಗಳನ್ನ ಕೇಳ್ತೀನಿ ಅಂದಿರ್ತಾಳ್ರಿ. ತಗೋರ್ಲಕ್ಕಿ ದಿವ್ಸ ತುಂಬಿ ತುಂಬಿ. ಅದ್ಕ ಬಾಬಾ ಎಷ್ಟ್ ಸಲ ಹೇಳ್ತಾನ್ರಿ, ಫ್ರೆಂಡ್ಶಿಪ್ ಎಂತವ್ರನ್ನ ಮಾಡ್ಕೋರಿ. ಚಲೋ ಬರೇ ನಮ್ಗ ಫೋನ್ ಹಚ್ಚರ ಸಾಕ, ನಮ್ಗ ಯಾರೋ ಏನೋ ಹಚ್ಚರ ಸಾಕ್, ಬರೇ ಜ್ಞಾನದ ಮಾತುಗಳನ್ನ ಹೇಳಿರ್ಬೇಕು ಅಂತ ಫ್ರೆಂಡ್ಶಿಪ್ ಮಾಡ್ಕೋರಿ. ಆಕೆ ಏನ್ ಕತಿ ಆತ್ ನೋಡ್ರಿ ಕೈಕೆದ್. ಇಡೀ ಯಜ್ಞದಲ್ಲಿ ಇಡೀ ಇತಿಹಾಸ ಓದ್ತಂದ್ರ ಕೈಕೆನ್ ಯಾವ ದೃಷ್ಟಿಕೋನ್ಲೆ ನೋಡ್ತಾರೆ, ಕೌಶಲ್ಯನ್ ಯಾವ ದೃಷ್ಟಿಕೋನ್ಲೆ ನೋಡ್ತಾರೆ, ಕೈಕೆನ್ ಯಾವ ದೃಷ್ಟಿಕೋನ್ಲೆ ನೋಡ್ತಾರೆ. ಆಕಿ ಕೈಕೆ ಏನ್ ಮಾಡ್ಕೋತಾಳು ಅಂತ ದಾಸಿಯನ್ನ ಇಟ್ಕೊಂಡು. ಈಗ ಯೋಚನೆ ಮಾಡ್ರಿ, ಆ ದಾಸಿದೇನ್ ಷಡ್ಯಂತ್ರ ಇರ್ಬೋದು ಹೇಳ್ರಿ ನೋಡುನು. ಬರೇ ಮುಂಜಾನೆ ಕಿವಿಗ್ ತುಂಬ್ತಿರ್ತಾಳ ಅಂದ್ರ ಭರತನ್ ನಿನ್ ಮಗನ ರಾಜ ಮಾಡೋದಿಲ್ಲ, ರಾಮನ ರಾಜ ಮಾಡ್ತಾನ ತುಂಬ್ತಿರ್ತಾಳ. ಆಕಿಂದೇನ್ ಷಡ್ಯಂತ್ರ ಇರ್ಬೇಕ್ ಹೇಳ್ರಿ? ಆಕಿಂದೇನ್ ಷಡ್ಯಂತ್ರ ಅಂದ್ರ ಹೌದ್, ಮತ್ತ ಕೌಶಲ್ಯ ಮಗ ರಾಜ ಆದಂದ್ರ ಮತ್ ಈಕಿನ್ ದಾಸಿದೆಲ್ ನಡಿತೈತ್ರಿ? ಸ್ವಾರ್ಥಿಗಳ ನಿಮಗ ಅವತ್ತು ನಾವ್ ಒಂದ್ ಮಾತ್ ಹೇಳಿದಿರಿ ಮಹಾಭಾರತ ಹೇಳ್ಬೇಕಾದ್ರ, ಅಟ್ರ ಮೇಲೆ ತಿಳ್ಕೊರಿ, ಆ ದುರ್ಯೋಧನಗ ಶಕುನಿ ಯಾಕ್ ಕಿವಿ ತುಂಬ್ತಿರ್ತಾನ ಅಟ್ಟು ತಿಳಿಲಿಲ್ಲ ಅವಂಗ. ಇಲ್ಲೂ ಕೈಕೆಗ ಈಕಿ ದಾಸಿ ಪ್ರತಿದಿನ ಬ್ಯಾಡ ಬ್ಯಾಡ ಅಂದ್ರ ದಿವ್ಸ ಕಿವಿ ತುಂಬ್ತಿರ್ತಾನ ಅಂದ್ರ ಈಕಿಂದ ಏನಾದ್ರು ಸ್ವಾರ್ಥ ಇರ್ಬೇಕಲ್ಲ.
ಡಾಕ್ಟರ್ನೆಲ್ಲ ತಿಳ್ಕೊ.
ಅಟ್ರ ಮೇಲೆ ತಿಳ್ಕೊಬೇಕ್ರಿ.
ಯಾರು ಯಾರ ಬಗ್ಗೆನೂ ಹೇಳ್ತಾರೆ.
ಹೇಳ್ತಿರ್ತಾರ ಅಂದ್ಮೇಲೆ ಅವ್ರದ್ದು ಏನ್ರ ಸ್ವಾರ್ಥ ಇರ್ತೈತ್ರಿ. ಯಾರು ಸುಳ್ಳು ಹಂಗ ಹೇಳ್ತಿರೋದಿಲ್ಲ. ಅವ್ರಿಗೆ ಏನ್ರ ಆಗಿರ್ತೈತ್ರಿ, ಅವ್ರನ್ನ ಏನ್ರ ಕೆಡಿಸ್ಬೇಕಾಗಿರ್ತೈತಿ, ಅದಕ್ಕ ಅವ್ರ ಅವ್ರ ಕಿವಿ ತುಂಬ್ತಿರ್ತಾರ. ಅರ್ಥ ಐತ್ರಿ? ಅದಕ್ಕ ಬಾಬಾ ಹೇಳ್ತಾರ, ಪರಚಿಂತನೆ, ಪರದರ್ಶನ, ಪರಮತ, ಇವ್ನ ಎಂದಿಗೂ ನೀವೇನ್ ಮಾಡ್ಕೋಕ್ ಹೋಗ್ಬೇಡ್ರಿ ಫ್ರೆಂಡ್ಶಿಪ್. ಮಂತ್ರ ಅಂದ್ರೆ ಯಾರ್ರಿ? ಪರಚಿಂತನೆ. ನಿಂಗ್ ಗೊತ್ತೈತನ ಅಲ್ಲಿ ಹಂಗಾತ, ನಿನಗ್ ಗೊತ್ತಿಲ್ಲನ ನಾ ಹೇಳ್ತೇನ ಬಾ, ನಿನಗ್ ಗೊತ್ತಿಲ್ಲನ ಇದೇ ಆತ ಬಾ ನಾ ಹೇಳ್ತೇನ ಬಾ. ಇಂಥ ಫ್ರೆಂಡ್ಶಿಪ್, ಪರಚಿಂತನ, ಪರದರ್ಶನ, ಪರಮತ, ಎಂದರು ಇಂಥ ಮಂತ್ರ ಫ್ರೆಂಡ್ಶಿಪ್ ಗಳನ್ನ ಏನ್ ಮಾಡ್ಬಾರ್ದು? ಮಾಡ್ಕೊಡಬಾರ್ದು. ಏನಾತ್ರಿ ಕೈಕದ ಏನಾತ್ರಿ? ಆಮೇಲೆ ಬರ್ತಾನ ದಶರಥ ಹತ್ರ ಕೈಕೈ ಬರ್ತಾಳ್ರಿ. ಬಂದ್ ಏನ್ ಮಾಡ್ತಾಳ್ರಿ? ವರದಾನ್ ಕೇಳ್ತಾಳ್ರಿ. ಏನ್ ಎರಡ್ ವರದಾನ್ರಿ? ಒಂದು ವನವಾಸಕ್ ಹೋಗ್ಬೇಕು 14 ವರ್ಷ, ಎರಡನೇದು ಭರತ ರಾಜ ಆಗ್ಬೇಕು. ಆ ಭರತ್ ಬೇರೆ ಕಡೆ ಹೋಗಿರ್ತಾನ್ರಿ. ಇದೆಲ್ಲ ಆಗೋಕಿತ ಸಮಯದಲ್ಲಿ ಹಿಂಗ ಆಗತ್ತಿರ್ಲಿಲ್ಲ ಅನಿಸ್ತೈತಿ. ಭರತ್ ಬೇರೆ ಕಡೆ ಹೋಗಿರ್ತಾನ. ಸೊ ಇಬ್ರದು ಆಕೈತಿ. ರಾಮ ತಾಯಿ ಮೇಲೂ ಪ್ರೀತಿ ಇರ್ತಾನು. ಆಯ್ತು, ನಿಮ್ದ ಏನೈತಿ ಅದು ಮಾಡತ್ತೇನಂತ ಹೇಳಿ ವನವಾಸಕ್ಕೆ ಹೋಗ್ತಾರ್ರಿ. ರಾಮನ ಬೆನ್ ಹತ್ತಿ ಸೀತಾದೇನ್ ಅವಶ್ಯಕತೆ ಇಲ್ಲ ಆಗಿತ್ರಿ, ಅವ್ ಬೆನ್ ಹತ್ತನ್ರಿ. ಲಕ್ಷ್ಮಣ್ ಏನ್ ಅವಶ್ಯಕತೆ ಇಲ್ಲ ಐತ್ರಿ, ಲಕ್ಷ್ಮಣ್ ಬೆನ್ ಹತ್ತನ್ರಿ. ಲಕ್ಷ್ಮಣ ಪತ್ನಿ ಊರ್ಮಿಳಾ ಬೆನ್ ಹತ್ತಂಗಿಲ್ರಿ. ನೋಡ್ರಿ, ಊರ್ಮಿಳಾ ಬೆನ್ ಹತ್ತಂಗಿಲ್ರಿ. ಲಕ್ಷ್ಮಣನ ಪತ್ನಿ ಊರ್ಮಿಳಾ ಬೆನ್ ಹತ್ತಂಗಿಲ್ರಿ. ರಾಮನ ಪತ್ನಿ ಸೀತಾ ಬೆನ್ ಹತ್ತಾಳ್ರಿ. ಆಮೇಲೆ ಯಾರ್ ಬೆನ್ ಹತ್ತಾರಿ? ಲಕ್ಷ್ಮಣ್ ಬೆನ್ ಹತ್ತ. ರಾಸ್ತಿಗ್ ಹೋಗ್ಬೇಕಾದ್ರ ಮೊದಲ್ ಕೌಶಲ್ಯಗ ಕಾಲ್ ಮುಗಿಯಂಗಿಲ್ರಿ ಶ್ರೀರಾಮ. ಯಾರಿಗ್ ಕಾಲ್ ಮುಗಿತಾನ್ರಿ? ಕೈಕೆ ಮುಗಿತಾನ ನೋಡ್ರಿ. ಇದಕ್ ಕಲಿಯುದ್ರಿ ರಾಮಾಯಣದಿಂದ, ಶ್ರೀರಾಮದಿಂದ ವ್ಯವಹಾರದ ಜ್ಞಾನ. ವ್ಯವಹಾರದ ಜ್ಞಾನ ಏನಂತ, ಶತ್ರುಗಳ್ನು ಕೂಡ, ಕೆಟ್ಟದ ಬಯಸಿದವ್ರನ್ನು ಕೂಡ ಅವ್ರ ಕಾಲಿಗೆ ಹೋಗಿ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ತೋತಂದ್ರ ರಾಮಂದೋಗಿ ಎಂತ ಕ್ವಾಲಿಟಿ ಐತಿ ಹೇಳ್ರಿ.
ರಾಮ ಅಂದ್ರ ನಾವ.
ನಾವರ ಇದ್ನು ನಾವು ಇದನ್ನ ಮಾಡ್ಬೇಕ್ರಿ. ನಾವೇನ್ ಮಾಡ್ತೇವ, ಅವ್ರ ನಮ್ ಜೊತೆ ಚಲೋ ಇಲ್ಲಲ್ಲ, ನಮ್ ಜೊತೆ ಹಂಗ ಅದಾರಲ್ಲ, ಅವ್ರ ಹತ್ರ ಹೋಗಂಗಿಲ್ಲ, ಅವ್ರ ಮನಿಗ್ ಹೋಗಂಗಿಲ್ಲ, ಕಾಲ್ ಮುಗಿ ದೂರ ಉಳಿತು, ನೋಡಂಗಿಲ್ಲ, ನಾವ್ ನೋಡಂಗಿಲ್ಲ ಸಹಿತ.
ಇನ್ನಟ್ ಬೆಳಿತೈತಿ.
ಇನ್ನಟ್ ಬೆಳೀತ ಕರೆ ನೋಡ್ರಿ, ಕೌಶಲ್ಯ ಕಾಲ್ ಮುಗಿಯಂಗಿಲ್ರಿ. ಫಸ್ಟ್ ಅವ್ನ್ ವನವಾಸಕ್ಕೆ ಹೋಗೋ ಸಮಯದಲ್ಲಿ ಮೊದಲ್ ಕೈ ಕೈಗ್ ಹೋಗಿ ಕಾಲ್ ಮುಗಿತಾ, ಲಕ್ಷ್ಮಣ್ ಕಾಲ್ ಮುಗಿಯಂಗಿಲ್ರಿ. ನಿನ್ನಿಂದ ಇದೆಲ್ಲ ನಡ್ದೈತಿ ಅಂತ ಹೇಳಿ ಲಕ್ಷ್ಮಣ್ ಏನ್ ಮಾಡಂಗಿಲ್ಲ, ಕಾಲ್ ಮುಗಿಯಂಗಿಲ್ಲ. ಲಕ್ಷ್ಮಣ ಲಕ್ಷ ಮನಸ್ಸಿನಲ್ಲಿ ಇತ್ತಂದ್ರ ಲಕ್ಷ್ಮಣ. ಲಕ್ಷ್ಮಣಗ ಆ ಸಮಯದಲ್ಲಿ ಯಾಕ ಕಾಲ್ ಮುಗಿಯಂಗಿಲ್ಲ ಅಂದ್ರ, ಯಾಕಂದ್ರ ಅವನ್ ನಾರಾಜ್ ಆಗಿರ್ತಾನ. ಯಾಕ ನಾರಾಜ್ ಆಗ್ಯಾನಂದ್ರ ಡ್ರಾಮಾ ರಾಜ ತಿಳ್ಕೊಂಡಿಲ್ಲ, ಅದಕ್ಕ ನಾರಾಜ್ ಆಗ್ತಾನ. ಆದ್ರ ರಾಮನಿಗೆ ಎಲ್ಲ ಗೊತ್ತೈತೆ. ಏನ್ ಗೊತ್ತೈತಿ? ಬಾಬಾ ಏನ್ ಹೇಳ್ತಾರು? ಡ್ರಾಮಾದಲ್ಲಿ ಎಲ್ಲವೂ ಎಲ್ಲವೂ ಕಲ್ಯಾಣ ಅಡಿಗೈತಿ. ರಾಮನ ಗೊತ್ತೈತಿ ಕೈಕೆ ನಿಮಿತ್ತಷ್ಟ, ಕರ ಮುಂದೇನೈತಿ? ಯಾರ್ದ ಸಾವೈತಿ? ರಾವಣ ಸಾವೈತಿ. ಯಾವಾಗ ಇವ್ರೆಲ್ಲ ಹಾದಿ ಒಳಗ್ ಹೋಗ್ತಿರ್ತಾರಲ್ರಿ, ಅನೇಕ ಋಷಿ ಮುನಿಗಳನ್ನ ಭೇಟಿ ಆಗುವಂತ ಸಮಯ ಸಿಗ್ತೈತಿ. ಅವಾಗ ರಾಮ ಲಕ್ಷ್ಮಣ್ ಹೇಳ್ತಾ, ಕೈಕೆ ಆ ಕೆಲ್ಸ ಮಾಡಿರ್ಲಿಲ್ಲ ಅಂದ್ರ ಇವತ್ ನಾ ಋಷಿ ಮುನಿಗಳಿಗೆ ಗುರುಗಳಿಗೆ ಭೇಟಿಯಾಗ ಸಿಕ್ತಿತ್ತೇನ ಅಂತಿರ್ತನ್ರಿ ಅವ. ಅಂದ್ರ ಎಲ್ಲದ್ರಾಗೂ ಏನ್ ಅಡಿಗೆ ಐತ್ರಿ?
ಅಂದ್ರ ಸ್ವಲ್ಪ ಸುಮಾರಾಗಿರ್ತೈತಿ, ಖರೆ ಬಾಳ ದೊಡ್ಡದು ಚಲೋ ಆಗುತ್ತೆ.
ಹಾ ಹಾ, ಮತ್ತ ಕರೆ ಈ ಕಣ್ಣಿಗ್ ಕಟ್ಟ ಅನಸ್ತಿರ್ತೈತ್ರಿ, ಕರೆ ಹಿಂದ ಮುಂದ ಎಲ್ಲಾ ಬಾಬಾ ಗೊತ್ತೈತಿ. ಅದ್ಕ ಬಾಬಾ ಪದೇ ಪದೇ ಹೇಳ್ತಾನೆ, ಈ ಡ್ರಾಮಾ ನನಗ ಪಸಂದ್ ಐತಿ, ಈ ಡ್ರಾಮಾ ನನಗ ಪಸಂದ್, ಮುಂದ್ ಬಾ ಕಲ್ಯಾಣ ಅಡಿಗಿರ್ತೈತಿ. ಅದಕ್ಕ ರಾಮ ಕೈಕೆಗೆ ಶತ್ರು ಅಂತ ಭಾವಿಸ್ಲೇ ಇಲ್ಲ. ಹೋಗ್ ಕಾಲ್ ಮುಗಿತ, ನನ್ ತಾಯಿ ಅಂತ ಕಾಲ್ ಮುಗಿತ. ಆದ್ರ ಲಕ್ಷ್ಮಣ ಈ ರಹಸ್ಯ ತಿಳ್ಕೊಂಡಿಲ್ಲ. ಅದಕ್ಕ ಕಾಲ್ ಮುಗಿದ ಶಟ್ಕೋತಾನವ, ಮಾತ್ ಬಿಡ್ತಾನವ, ಬಿಟ್ಟು ಹೋಗ್ಬಿಡ್ತಾನ್ರಿ. ಅದಕ್ಕ ಬಾಬಾ ಹೇಳ್ತಾನೆ, ರಹಸ್ಯ ಜೋ ರಾಸ್ ಕೋ ಜಾನ್ತಾ ಹೇ वो ಕಭಿ ನಾರಾಜ್ ಹೋಗಾ ಹಿ ನಹಿ.
ನಾವ್ ಯಾಕೆ ಶಟ್ಕೊಳ್ತೇವ್ರಿ? ರಹಸ್ಯ ತಿಳ್ಕೊಂಡಿಲ್ಲ, ಜ್ಞಾನದ ರಹಸ್ಯವನ್ನ ತಿಳ್ಕೊಂಡಿಲ್ಲ. ಅದಕ್ಕೆ ಏನಾಗ್ತೇವ್ರಿ ನಾವ? ಶಟ್ಕೊಂಡ್ ಬಿಡ್ತೇವ್. ಸಣ್ಣ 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 ಮಾತಿಗೆ ಶಟ್ಕೋತಿರ್ತೇವೆ, ಸಣ್ಣ ಸಣ್ಣ ಮಾತಿ. ಯಾಕಂದ್ರ ನಮ್ಗತೆ ಆಗುವತ್ಲ ಕರೆ ಈ ಸಮಯದಲ್ಲಿ ನಿಮ್ಗತೆ ಆಗುವತ್ ಕರೆ ಮುಂದೇನೈತ್ರಿ? ಮುಂದೇನೈತ್ರಿ? ಕಲ್ಯಾಣ ಅಡಿಗಿರ್ತದ. ಆಮೇಲೆ ಎಲ್ಲಿ ಹೋದ್ರಿ? ಆಮೇಲೆ ಅಲ್ಲಿಂದ ಅಲ್ಲಿ ಹೋಗ್ಬೇಕಾಗ್ತೈತಿ. ಹೋಗ್ಬೇಕಾದಾಗ ಯಾರು ಬರ್ತಾರಂದ್ರ ಆ ಸಮಯದಲ್ಲಿ ಇದ್ರೊಳಗ ಒಂದ್ ಚಿತ್ರಕೂಟ್ನ್ಯಾಗ ನಡುವೆ ಹಾದಿ ಹೋಗ್ಬೇಕಾದ್ರ ಅಹಿಲ್ಯ ಭೇಟಾಗ್ತಾಳ. ನಿಮಗೊತ್ತು ಅಹಿಲ್ಯ ಕತಿನೂ ಹೇಳಿತು, ಕಲ್ಲಾಗಿ ಬಿಟ್ಟಿರ್ತಾಳು. ಬಾಬಾನು ಅಂತಾರಲ್ಲ, ಪತೀತ ಆತ್ಮಗಳ ಬಾಬಾನ್ ಸಭೆಯೊಳಗ್ ಬಂದ್ಬಿಟ್ರಂದ್ರ ಕಲ್ಲಾಗ್ತಾರೋ. ಬಾಬಾನ್ ತಿಳ್ಕೊಂಡ ಮೇಲೂ ಪಾಪದ ಕೆಲ್ಸ ನಾವ್ ಮಾಡಿದ್ವಿ ಅಂದ್ರ, ಕಾಮ್ ವಿಕಾರಕ್ ನಾವ್ ವಶ ಆದ್ವಿ ಅಂದ್ರ ನಾವೇ ಏನಾಗ್ತೇವ್ರಿ? ನಾವೇ ಏನಾಗ್ತೇವಿ? ಅಹಿಲ್ಯ ಆಗ್ತೇವಿ. ಅದ್ಕ ಇವತ್ತು ಬಾಬಾ ಬುರ್ಲಾಗ ಏನಂದ ಗೊತ್ತೇನ್ರಿ? ಏನಂತ ಹೇಳ್ರಿ? ಬಾಬಾ ಹೇಳ್ತಿರ್ತಾನ, ಬಾಬಾ ನಾವ್ ಜ್ಞಾನ ಹೇಳಾಕ ಬರಂಗಿಲ್ಲ, ಜ್ಞಾನ ಬಾಯಿಂದ ಬರಂಗಿಲ್ಲ ಹೇಳಾಕ ಅಂತ ಹೇಳ್ತೇವೆ. ಯಾಕ ಬಾಯಿಂದ ಹೇಳಾಕ ಬರಂಗಿಲ್ಲ ಹೇಳ್ರಿ? ಬುದ್ಧಿ ಕಲ್ಲಾಗೈತಿ. ಎದಕ್ಕ ಕಲ್ಲು ಬುದ್ಧಿ ಆಗೈತಿ? ಯಾಕಂದ್ರ ಪವಿತ್ರ ಇಲ್ಲ, ಪವಿತ್ರತೆ ಕೊರತೆ ಆಗದ ಆದಾಗ ನಮ್ ಬುದ್ಧಿ ಕಲ್ಲಾಕೈತಿ. ಅಹಿಲ್ಯ ಕತಿ. ಅವಾಗ ರಾಮ ಆಕಿನ್ ಮುಟ್ತಾನ್ರಿ, ಆಕಿ ಮತ್ತೇನಾಗ್ತಾಳ್ರಿ? ಚೈತನ್ಯ ಆಕಿನ್ ಪಾಪ ಏನಾಕೈತ್ರಿ? ಭಸ್ಮ ಆಕೈತ್ರಿ. ಇದು ಅಹಿಲ್ಯ ಕತಿ ಭೇಟಾಕೈತಿ. ಅನೇಕ ಋಷಿ ಮುನಿಗಳು ಗುರುಗಳ ನಡು ಸಿಗ್ತಾರೋ, ಅವ್ರಿಗೆ ಆಶೀರ್ವಾದ ತಗೋತ ಹೋಗ್ತಾರೋ. ಆಮೇಲೆ ಹೋದಾಗ ಚಿತ್ರಕೂಟಿಗೆ ಬರ್ತಾರ, ಅಲ್ಲೊಂದು ಮನಿ ಕಟ್ಕೋತಾರ. ಮನಿ ಕಟ್ಕೊಂಡ ಮೇಲೆ ಭರತ್ ಬರ್ತಾನ್ರಿ. ಭರತ್ ಬಂದ ಮೇಲೆ ಎಲ್ಲಾ ಗೊತ್ತಾಕೈತಿ ಏನೇನ್ ಸಮಾಚಾರ, ನಾ ನಮ್ಮ ಅಣ್ಣನ್ ಕರ್ಕೊಂಡ್ ಬರ್ತೇನೆ ಅಂತ ಅವ್ರು ಎಲ್ಲಾ ತಾಯಿ ಎಲ್ಲಾರು ಸೈನ್ಯ ಹಿಡ್ಕೊಂಡ್ ಬರ್ತಾರ. ಅವ್ನ್ ಲಕ್ಷ್ಮಣ ದೂರಿಂದ ಬರೋದ್ ನೋಡಿ, ಹಾ ಇಲ್ಲೂ ಬಿಡುವ ಅಣ್ಣ ನಮಗ, ಇಲ್ಲಿ ಇರಾಕು ಕೊಡುವಾಳ್ರ ಅಂತ ಹೇಳಿ ಅವನು ಬಾ ಅಂತ ತಗೊಂಡ್ ನಿಂತ್ ಬಿಡ್ತಾನ್ರಿ. ಅದಕ್ಕ ರಾಮ್ ಅಂತಾರ, ತಡ್ಕೋ, ಎದಕ್ ಬಂದಾನಂತ ತಡ್ಕೋ ಮೊದಲ, ಒಮ್ಮೆ ಗಡ್ಬಡಿಸ್ಬೇಡ, ಕೇಳಿದ್ರೆ ಕೇಳ ಎದಕ್ ಬಂದಾನಂತ. ಇವ್ರ ಏನ್ ತಿಳ್ಕೊಂಡಿರ್ತಾನ ಲಕ್ಷ್ಮಣ, ಯುದ್ಧ ಮಾಡಕ ಬಂದಾನ, ಮತ್ ಇಲ್ಲೂ ಬಿಡಬಾಡ್ರ, ಇಲ್ಲೂ ಇರಾಕ್ ಕೊಡಬಾಡ್ರು, ಯುದ್ಧ ಮಾಡಕ್ ಬಂದಾನಂತ. ಅದಕ್ ರಾಮ್ ಅಂತ ಸ್ವಲ್ಪ ಸಹನ್ ಮಾಡ್ಕೋ. ಅದಕ್ಕ ಜೀವನದಲ್ಲೂ ಏನ್ ಬೇಕ್ರಿ ಕರ? ಸಹನತೆ ಬೇಕ್ರಿ, ತಾಳ್ಮೆ ಬೇಕ್ರಿ. ಒಮ್ಮೆ ದುಡುಕ್ ಬಿಡ್ತೇವೆ, ಒಮ್ಮೆ ಮಾತಾಡ್ಬಿಡ್ತೇವೆ, ಒಮ್ಮೆ ಅಂದ್ ಬಿಡ್ತೇವೆ. ಜೀವನ್ಯಾಗ ಏನ್ ಬೇಕ್ರಿ ಅಣ್ಣ? ಸಹನ ಬೇಕ. ಅವ್ ಬಾಣ ತಗೊಂಡ್ ನಿಂತ ಬಿಟ್ಟಿರ್ತಾನ್ರಿ. ಆ ರಾಮ್ ಅಂತ ತಡ್ಕೋ, ಎದಕ್ ಬಂದಾರಂತ ಕೇಳ್ರಿ, ಕೇಳೋನ್ ತಡಿ, ಎದಕ್ ಬಂದಾರಂತ ಹೇಳಿ. ಆಮೇಲೆ ತಡ್ಕೋತಾನ್ರಿ. ಅಟ್ಟೊತ್ತಿಗೆ ಭರತ್ ಬರ್ತಾನ್ರಿ, ಬಂದ್ ಕೇಳ್ತಾನ್, ನಡ್ರಿ ನೀವು ಹೊಳ್ಳಿ ಅಂತ ಹೇಳಿ. ಆದ್ರ ಅಂತ ವನವಾಸ ಕೊಟ್ಟೇನಿ, ಪ್ರತಿಜ್ಞೆ ಮಾಡೇನಿ, ನಾ ಈ ವನವಾಸ ಮಾಡೇ ಮುಗಿಸೇ ಬರೋರ ಅಂತ ಹೇಳ್ತಾರೆ. ನಾನು ಹೋಗಂಗಿಲ್ಲ, ನಿಮ್ ಜೊತೆನ ಬರ್ತೇನಿ ಅಂತ ಹೇಳ್ತಾರ. ಅವಾಗ ಏನ್ ಕೊಡ್ತಾನ್ರಿ? ಪಾದವನ್ನ ಕೊಡ್ತಾನ. ಪಾದವನ್ನ ಇಡು, ನೀ ಹಂಗ ನಿನಗ ಅಷ್ಟೇ ಇತ್ತು, ನೀನ್ ನಾನ ರಾಜ ಆಗ್ಬೇಕಂದ್ರೆ ಈ ಪಾದವನ್ನ ಇಟ್ಟು ಈ ರಾಜ್ಯವನ್ನ ನಿಮಿತ್ತಾಗಿ ಮಾಡು ಅಂತ ಹೇಳ್ತಾರ. ಅದೇ ರೀತಿ ಬಾಬಾನು ಹೇಳ್ತಾರ. ಪಾದ ಅಂದ್ರ ಅರ್ಥ ಏನ್ರಿ? ಬಾಬಾನ ಹೆಜ್ಜೆ ಹೆಜ್ಜೆ ಪ್ರಕಾರ ನಡೀರಿ. ಬ್ರಹ್ಮ ಬಾಬಾ ಮಮ್ಮ ಹೇಗ್ ಮಾಡಿದ್ರು, ಫಾಲೋ ಮಾಡ್ರಿ, ಹೆಜ್ಜೆ ಮೇಲೆ ಹೆಜ್ಜೆ ಇಡ್ರಿ, ಅದನ್ನ ಇಟ್ಟ ನೀವು ರಾಜ್ಯವನ್ನ ನಡೆಸ್ರಿ ಅಂತ ಹೇಳಿದ್ರಿ. ಓಂ ಶಾಂತಿ ರೀ. ಮುಂದಿನ ಸಲ ಮತ್ ತಗೊಂಡ್ರಿ ಒಂದ್ ಹಾಡ್ರಿ ಕರ. ಜನ್ಮ ಜನ್ಮ ಕಿ ಖೋಜ ಬತಾಯಿ, ರಾಮ ಸೆ ಚಲ್ के राम पे आए, प्रेम कोई हम और न जाने, राम से रूठे राम से माने, राम सिया की करुण कहानी। एक है चंदन एक है पानी, राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम। हरि अनंत हरि कथांत कहाई सुनाही बहुविधि सब संत। राम रतन धन जो कोई पाए, जीवन भर रामायण गाए। मंगल भवन अमंगल हारी, द्रवहु सुदशरथ अजर बिहारी। राम सिया राम सिया राम जय जय राम, राम सिया राम सिया राम जय जय राम। ಓಂ ಶಾಂತಿ ರೀ. Thank you ರೀ.